ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಇಷ್ಟೇ ಅಲ್ದಿರ PSI ಆಗಿರ್ಬೋದು, FDA, SDA ಹಾಗೆ PDO, village accountant ಎಲ್ಲದಕ್ಕೂ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿಯಾಗಿದೆ. ಚುನಾವಣೆಯಲ್ಲಿ ಕೋಡ್ ಆಫ್ ಕಂಡಕ್ಟ್ ಅನ್ನ ನಿಶ್ಚಯ ಮಾಡುವವರು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳನ್ನ ಏನು ಕೊಟ್ಟಿದ್ದಾರೆ ನೋಡಿ, ನ್ಯಾಯಾಂಗ, ರಾಷ್ಟ್ರಪತಿ, ಶಾಸಕಾಂಗ ಮತ್ತು ಚುನಾವಣಾ ಆಯೋಗ ಅಂತ. ಸೊ ಎಲೆಕ್ಷನ್ ಟೈಮಲ್ಲಿ ಯಾರು ಈ ಒಂದು ಕೋಡ್ ಆಫ್ ಕಂಡಕ್ಟ್ ಅನ್ನ ನಿಶ್ಚಯ ಮಾಡ್ತಾರೆ ಅನ್ನೋದೇ ಪ್ರಶ್ನೆ. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ನಿಮ್ಮ ಒಂದು ಆಯ್ಕೆ ಅಥವಾ ನಿಮ್ಮ ಒಂದು ಗೆಸ್ ಕರೆಕ್ಟ್ ಆಗಿತ್ತು. ಆಪ್ಷನ್ 4 ಚುನಾವಣೆ ಆಯೋಗ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಎಲೆಕ್ಷನ್ ಟೈಮಲ್ಲಿ ಈ ಒಂದು ಕೋಡ್ ಆಫ್ ಕಂಡಕ್ಟನ್ನು ನಿಶ್ಚಿತಗೊಳಿಸ್ತಕ್ಕಂತಹ ಮತ್ತು ಜಾರಿಗೊಳಿಸ್ತಕ್ಕಂತಹ ಒಂದು ಪವರ್, ಅಧಿಕಾರ ಯಾರಿಗಿರುತ್ತೆ ಅಂತಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತೀಯ ಚುನಾವಣಾ ಆಯೋಗಕ್ಕೆ ಇರೋ ಅಂಥದ್ದು. ಸೊ ಇದು ಚುನಾವಣೆ ದಿನಾಂಕ ಘೋಷಣೆಯಾದ ಕ್ಷಣದಿಂದ, ಯಾವಾಗ ಎಲೆಕ್ಷನ್ ಡೇಟ್ ಘೋಷಣೆ ಆಗುತ್ತೋ ಅವಾಗಿಂದನೂ ಕೂಡ ಎಲೆಕ್ಷನ್ ರಿಸಲ್ಟ್ ಘೋಷಣೆ ಆಗೋ ತನಕನೂ ಕೂಡ ಇದು ಜಾರಿಯಲ್ಲಿ ಇರೋ ಅಂಥದ್ದು. ಸೊ ಹಾಗಾಗಿ ಈ ಒಂದು ಕೋಡ್ ಆಫ್ ಕಂಡಕ್ಟನ್ನು ನಿಶ್ಚಯ ಮಾಡುವವರು ಅಂತ ಬಂದಾಗ ಚುನಾವಣಾ ಆಯೋಗ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇದು ದೇಶದ ಯಾವುದೇ ಭಾಗದಲ್ಲಿ ಚುನಾವಣೆ ನಡೀತಾ ಇದ್ರೂ ಕೂಡ ನಿಷ್ಠುರವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಇದು ಜಾರಿಗೆ ಬರೋ ಅಂಥದ್ದು. ಸೊ ಆಪ್ಷನ್ 4 ಕೋಡ್ ಆಫ್ ಕಂಡಕ್ಟನ್ನು ಜಾರಿಗೆ ತರೋ ಅಂಥದ್ದು ಚುನಾವಣಾ ಆಯೋಗ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಯಾವ ಅರಸನ ಆಡಳಿತ ಅವಧಿಯಲ್ಲಿ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಬಿಂಬಿತವಾಗಿತ್ತು ಅಂತ ಪ್ರಶ್ನೆ ಇದೆ. ಸೊ ಯಾವ ದೊರೆ ಆಳ್ವಿಕೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಕಲ್ಯಾಣ ರಾಜ್ಯ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇತ್ತು ಅಂತ ಆಪ್ಷನ್ಸ್ ನೋಡಿ. ಚಂದ್ರಗುಪ್ತ ಮೌರ್ಯ, ಎರಡನೇ ಪುಲಕೇಶಿ, ಕೃಷ್ಣದೇವರಾಯ, ಅಶೋಕ ಮೌರ್ಯ ಅಂತಂದ್ರೆ ಅಶೋಕ ಅಂತ ಹೇಳಿ. ಸೊ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಯಾವ ಅರಸನ ಕಾಲದಲ್ಲಿ ಇದೊಂದು ಕಾನ್ಸೆಪ್ಟ್ ಇತ್ತು? ಎಸ್, ಆಪ್ಷನ್ 4 ಅಶೋಕ ಮೌರ್ಯ ಅಥವಾ ಅಶೋಕ, ರಾಜ ಅಶೋಕ ಅಂತ. ಸೊ ಈ ಅಶೋಕನ ಕಾಲದಲ್ಲಿ ಬೌದ್ಧ ಧರ್ಮದ ಅಡಿಪಾಯದ ಮೇಲೆ ಧರ್ಮಾಧಾರಿತ ಕಲ್ಯಾಣ ರಾಜ್ಯ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಮೊದಲ ಬಾರಿಗೆ ಸ್ಪಷ್ಟವಾಗಿ ಬಿಂಬಿತವಾಗಿರುವಂಥದ್ದು. ಸೊ ಅಶೋಕ ಮಹಾರಾಜ ಏನಿದ್ದಾರೆ, ಯುದ್ಧವನ್ನ ಬಿಟ್ಟು, ಯುದ್ಧವನ್ನ ತ್ಯಜಿಸಿ ಪ್ರಜಾಹಿತ ಆಗಿರ್ಬೋದು, ದಯೆ, ತಾಳ್ಮೆ, ಕೆಲವೊಂದು ಧರ್ಮ ಮೌಲ್ಯಗಳನ್ನು ಆಧಾರವನ್ನಾಗಿ ಇಟ್ಟುಕೊಂಡು ರಾಜ್ಯವನ್ನ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅಶೋಕ ಮಹಾರಾಜರ ಎಷ್ಟೋ ಶಾಸನಗಳಲ್ಲಿ ಒಂದು ಮೆಸೇಜ್, ಒಂದು ಸಂದೇಶ ಇರುತ್ತೆ. ಏನಂದ್ರೆ ದಂಡದಿಂದಲ್ಲ ಧರ್ಮದಿಂದ ರಾಜ್ಯ ನಡಿಬೇಕು ಅಂತ. ಸೊ ಹಾಗಾಗಿ ಅಶೋಕನ ಕಾಲವೇ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಅನ್ನೋದು ಬಿಂಬಿತವಾಗಿರ್ತಕ್ಕಂತಹ ಒಂದು ಪ್ರಮುಖ ಕಾಲ.
ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಅಶೋಕ ಮೌರ್ಯ ಅಥವಾ ಅಶೋಕ ಮಹಾರಾಜ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮೂರನೇ ಪ್ರಶ್ನೆ, ಭಾರತ ಸಂವಿಧಾನದ 7ನೇ ಅನುಸೂಚಿಯಲ್ಲಿ ಇರುವ ಪೊಲೀಸ್ ಯಾವ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಭಾರತ ಸಂವಿಧಾನದ 7ನೇ ಅನುಸೂಚಿಯಲ್ಲಿ ಪೊಲೀಸನ್ನು ಯಾವ ಪಟ್ಟಿಗೆ ಸೇರಿಸಿದ್ದಾರೆ? ಸಮವರ್ತಿ ಪಟ್ಟಿ, ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ, ಯಾವುದೂ ಅಲ್ಲ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 2 ರಾಜ್ಯ ಪಟ್ಟಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಭಾರತ ಸಂವಿಧಾನದ ಈ ಒಂದು 7th schedule ಅಥವಾ 7ನೇ ಒಂದು ಅನುಸೂಚಿ ಪ್ರಕಾರ ಅಧಿಕಾರಗಳನ್ನ ನಾವು 3 ಪಟ್ಟಿಗಳಾಗಿ ವಿಭಜನೆ ಮಾಡ್ಕೊಳ್ತೀವಿ ಅಲ್ವಾ? 3 ಪಟ್ಟಿಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಒಂದು ಯೂನಿಯನ್ ಲಿಸ್ಟ್ ಅಂದರೆ ಕೇಂದ್ರ ಪಟ್ಟಿ, ಸ್ಟೇಟ್ ಲಿಸ್ಟ್ ರಾಜ್ಯ ಪಟ್ಟಿ, ಹಾಗೇನೆ ಸಮವರ್ತಿ ಪಟ್ಟಿ ಅಂತ ಹೇಳಿ ನಾವು 3 ಪಟ್ಟಿಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಸೊ ಅದರಲ್ಲಿ ಕೇಂದ್ರ ಪಟ್ಟಿ ಅಂತಂದರೆ ಕೇವಲ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯಗಳಿರುತ್ತೆ. ರಾಜ್ಯ ಪಟ್ಟಿ ಅಂದರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯಗಳು. ಇನ್ನು ಸಮವರ್ತಿ ಪಟ್ಟಿ ಅಂತ ಹೇಳಿದ್ರೆ ರಾಜ್ಯ ಮತ್ತು ಕೇಂದ್ರ ಇಬ್ಬರೂ ಸೇರಿ ನಡೆಸಬಹುದಾಗಿರುವಂತಹ ಕೆಲವೊಂದು ವಿಷಯಗಳು. ಸೊ ಹಾಗಾಗಿ ಇಲ್ಲಿ ಪೊಲೀಸ್ ಅಂತಕ್ಕಂಥದ್ದು ಇದು ರಾಜ್ಯ ಪಟ್ಟಿಯ ಅಂಶವಾಗಿರುತ್ತೆ. ಪ್ರತ್ಯೇಕವಾಗಿ ಪ್ರತಿಯೊಂದು ರಾಜ್ಯದ ಸರ್ಕಾರ ಏನಿರುತ್ತೆ ತನ್ನದೇ ಆಗಿರ್ತಕ್ಕಂತಹ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಹೊಂದಿರುತ್ತೆ. ಹಾಗಾಗಿ ಪೊಲೀಸ್ ಅಂತಕ್ಕಂಥದ್ದು ಇಲ್ಲಿ ರಾಜ್ಯ ಪಟ್ಟಿ ಅಥವಾ ಸ್ಟೇಟ್ ಲಿಸ್ಟ್ಗೆ ಬರೋ ಅಂಥದ್ದು. ಆಪ್ಷನ್ 2 ರಾಜ್ಯ ಪಟ್ಟಿ ಸರಿಯಾದ ಆನ್ಸರ್ ಆಗುತ್ತೆ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬಟ್ಟೆಗಿರಣಿ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಟ್ಟೆಗಿರಣಿಯನ್ನ ಟೆಕ್ಸ್ಟೈಲ್ ಮಿಲ್ ಯಾರು ಸ್ಥಾಪನೆ ಮಾಡಿದ್ದು ಅಂತ. ಸೊ ನೋಡಿ ಇಲ್ಲಿ ಕೋವಾಸ ಜ್ಞಾನವ, ಜೆಮ್ಶೆಡ್ ಜಿ ಟಾಟಾ, ದಾದಾಬಾಯಿ ನವರೋಜಿ, ನುಸೇರ್ ವಾನ್ಜಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಇಲ್ಲಿ ಆಕ್ಚುಲಿ ಆಪ್ಷನ್ 1 ಏನಿದೆ ಅಲ್ಲ, ಕೋವಾಸ ಜ್ಞಾನವ, ಅದು ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಇವರ ಹೆಸರು ಬಂದು ಕೌಸಜಿ ನಾನಾಭಾಯಿ ಧಾವರ್ ಅಂತ ಹೇಳಿ ಅಥವಾ ಕೌಸಜಿ ದಾವರ್ ಅಂತ ಹೇಳ್ಬಿಟ್ಟು ಅವರ ಹೆಸರು. ಸೊ ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು? ಯಾರು ಮೊಟ್ಟ ಮೊದಲನೇ ಬಾರಿಗೆ ಭಾರತದಲ್ಲಿ ಈ ಒಂದು ಟೆಕ್ಸ್ಟೈಲ್ ಮಿಲ್ಲನ್ನು ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿದ್ರೆ ಆಪ್ಷನ್ 1 ಕೋವಾಸ ಜ್ಞಾನವ ಅಥವಾ ಕೋವ್ಸಜಿ ದಾವರ್, ಕೌಸಜಿ ದಾವರ್ ಅಂತ ಕೂಡ ಹೇಳ್ತಾರೆ. ಸೊ ಕೌಸಜಿ ದಾವರ್, ಇದನ್ನ ನಾನು ಬರ್ದೇ ತೋರಿಸ್ತೀನಿ ನೋಡಿ ಇಲ್ಲಿ, ಕೌಸಜಿ ದಾವರ್, ಓಕೆನಾ, ಕಾವ್ಸಜಿ ದಾವರ್ ಅಂತ ಹೇಳ್ಬಿಟ್ಟು. ಸೊ ಇವರು ಮೊಟ್ಟ ಮೊದಲನೇ ಬಾರಿಗೆ ಸ್ಥಾಪನೆ ಮಾಡ್ತಾರೆ. ಎಷ್ಟರಲ್ಲಿ ಅಂತ ಹೇಳಿದ್ರೆ 1854ರಲ್ಲಿ. ಎಲ್ಲಿ ಅಂತ ಹೇಳಿದ್ರೆ ಮುಂಬೈನಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಈ ಒಂದು ಬಟ್ಟೆಗಿರಣಿಯ ಹೆಸರು ಏನು? ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆಯಾದಂತಹ ಬಟ್ಟೆಗಿರಣಿಯ ಹೆಸರು Bombay Spinning and Weaving Company ಅಂತ ಹೇಳ್ಬಿಟ್ಟು ಈ ಒಂದು ಗಿರಣಿಯ ಹೆಸರಾಗಿರುತ್ತೆ. ಸ್ಥಾಪನೆ ಮಾಡಿದಂತಹ ಶೇಠ್ ಕೌಸಜಿ ನಾನಾಭಾಯಿ ದಾವರ್ ಏನಿದ್ದಾರೆ ಅವರು ಮೊದಲ ಭಾರತೀಯ ಉದ್ಯಮಿಯಾಗಿರ್ತಾರೆ. ಬ್ರಿಟಿಷ್ ಇಂಜಿನಿಯರ್ಗಳ ಸಹಾಯವನ್ನು ಪಡ್ಕೊಂಡು ಈ ಒಂದು ಗಿರಣಿಯನ್ನು ಅವರು ಆರಂಭ ಮಾಡೋ ಅಂಥದ್ದು. ಹಾಗಾಗಿ ಆಪ್ಷನ್ 1 ಶೇಠ್ ಕಾವ್ಜಿ ನಾನಾಬಾಯಿ ದಾವರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ಐದನೇ ಒಂದು ಪ್ರಶ್ನೆ, ಬುದ್ಧ ಮಲಗಿರುವ ಬೆಟ್ಟಗಳು ಎಲ್ಲಿವೆ ಅಂತ ಕೇಳಿದ್ದಾರೆ. ಸೊ ಬುದ್ಧ ಮಲಗಿರ್ತಕ್ಕಂತಹ ಆಕಾರದಲ್ಲಿರುವಂತಹ ಬೆಟ್ಟಗಳು ಎಲ್ಲಿದ್ದಾವೆ ಅಂತ. ಸೊ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಯಾದಗಿರಿ, ಸಾರನಾಥದ ಜಿಂಕೆವನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 3 ಯಾದಗಿರಿ. ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆಯಲ್ಲಿ ಈ ಒಂದು ಮಲಗಿರುವಂತಹ ಬುದ್ಧ ಮಲಗಿರುವ ಬೆಟ್ಟಗಳು ಇರುವಂಥದ್ದು. ಸೊ ಇವು ದೂರದಿಂದ ನೋಡಿದಾಗ ಮನುಷ್ಯ ಮಲಗಿರ್ತಕ್ಕಂತಹ ಆಕಾರದಲ್ಲಿ ಕಾಣಿಸುತ್ತೆ. ಹಾಗಾಗಿ ಬುದ್ಧ ಮಲಗಿರುವ ಬೆಟ್ಟ ಅಂತ ಹೇಳಿ ಇದನ್ನ ಕರೀತಾರೆ. ಕೆಲವೊಂದ್ಸಲ ಜನ ಯಾದಗಿರಿ ಮತ್ತೆ ರಾಯಚೂರಿನ ಸೀಮೆಯಲ್ಲಿ ಇರುವಂತಹ ಕಾರಣ ಗೊಂದಲಕ್ಕೆ ಒಳಗಾಗ್ತಾರೆ. ಆದ್ರೆ ಈ ಒಂದು ಬೆಟ್ಟಗಳು ಎಲ್ಲಿದೆ ಅಂತಂದ್ರೆ ಯಾದಗಿರಿ ಜಿಲ್ಲೆಯಲ್ಲೇ ಇರುವಂಥದ್ದು. ಹಾಗಾಗಿ ಇದು ಯಾದಗಿರಿ ಜಿಲ್ಲೆ ಅಂತಾನೆ ಪರಿಗಣಿಸಲಾಗುತ್ತೆ. ಸೊ ಸುಮಾರು ಜನ ರಾಯಚೂರು ಅಂತಾನೂ ಕೂಡ ಹೇಳ್ತಾರೆ, ಬಟ್ ಇದು ಯಾದಗಿರಿ ಜಿಲ್ಲೆಯಲ್ಲಿ ಇರುವಂಥದ್ದು ಬುದ್ಧ ಮಲಗಿರ್ತಕ್ಕಂತಹ ಬೆಟ್ಟಗಳು. ಸೊ ಆಪ್ಷನ್ 3 ಯಾದಗಿರಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿಲಿ, ಗಣಿತಶಾಸ್ತ್ರಜ್ಞ ರಾಮಾನುಜರು ಜನಪ್ರಿಯಗೊಳಿಸಿದ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಇದೆ: 1000, 1000, 1829, 1729, 1947 ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ರಾಮಾನುಜರು ಜನಪ್ರಿಯಗೊಳಿಸಿದಂತಹ ಸಂಖ್ಯೆ ಯಾವುದಿದೆ ಹಾಗಾದ್ರೆ? ಎಸ್, ಆಪ್ಷನ್ 3 1729. ಸೊ ಈ ಒಂದು ನಂಬರ್ ಏನಿದೆ ಅಲ್ಲ 1729, ಈ ನಂಬರನ್ನ ಹಾರ್ಡಿ ರಾಮಾನುಜ ಸಂಖ್ಯೆ ಅಂತಲೂ ಕೂಡ ಕರೀತಾರೆ. ಸೊ ರಾಮಾನುಜ ಹೇಳಿಕೆಯ ಪ್ರಕಾರ ಈ 1729 ಏನು ಈ ನಂಬರ್ ಇದೆ, ಇದನ್ನ ಎರಡು ಘನಾಂಕಗಳ ಮೊತ್ತವಾಗಿ ವಿಭಜನೆ ಮಾಡಬಹುದಾಗಿರುವಂತಹ ಅತ್ಯಂತ ಕನಿಷ್ಠ ಸಂಖ್ಯೆ ಅಂತ ಹೇಳಿ ಇದನ್ನ ಐಡೆಂಟಿಫೈ ಮಾಡಲಾಗಿತ್ತು. ಸೊ ಹಾಗಾಗಿ ಇದನ್ನ ಹಾರ್ಡಿ ರಾಮಾನುಜ ಸಂಖ್ಯೆ ಅಂತ ಕೂಡ ಕರೀತಾರೆ. ಸೊ ಈ ಒಂದು ಪ್ರಶ್ನೆಗೆ 1729 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ನನ್ನ ನೇಮಕ ಮಾಡೋರು ಯಾರು ಅಂತ ಕೇಳಿದ್ದಾರೆ. ಯಾರು CAGಯನ್ನು ನೇಮಕ ಮಾಡ್ತಾರೆ ಅಂತ. ಆಪ್ಷನ್ 1 ಸಂಸತ್ತು, ಆಪ್ಷನ್ 2 ರಾಷ್ಟ್ರಪತಿ, ಆಪ್ಷನ್ 3 ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ, ಆಪ್ಷನ್ 4 ಉಪರಾಷ್ಟ್ರಪತಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ಯಾರು ಭಾರತದ ಕಂಟ್ರೋಲರ್ ಮತ್ತೆ ಆಡಿಟರ್ ಜನರಲ್ನ ನೇಮಕ ಮಾಡ್ತಾರೆ? ಎಸ್, ನಿಮ್ಮ ಒಂದು ಉತ್ತರ ಕರೆಕ್ಟ್ ಆಗಿತ್ತು, ಆಪ್ಷನ್ 2 ರಾಷ್ಟ್ರಪತಿ. ರಾಷ್ಟ್ರಪತಿ ಅವ್ರು ಏನ್ ಮಾಡ್ತಾರೆ? CAG ಅವರನ್ನ ನೇಮಕ ಮಾಡೋ ಅಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಸೂರ್ಯನನ್ನ ಬಿಟ್ಟರೆ ನಮಗೆ ಕಾಣುವ ಸಮೀಪದ ನಕ್ಷತ್ರ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸೂರ್ಯನನ್ನ ಹೊರತುಪಡಿಸಿ ನಮಗೆ ಕಾಣ್ತಕ್ಕಂತಹ ಅತಿ ಹತ್ತಿರದ ನಕ್ಷತ್ರ ಯಾವುದು ಅಂತ. ಆಪ್ಷನ್ಸ್ ನೋಡಿ, ಅಲ್ಫಾ ಸೆಂಟರಿ, ಪ್ರಾಕ್ಸಿಮಾ ಸೆಂಟರಿ, ವೇಗ, ಧ್ರುವ ನಕ್ಷತ್ರ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿತ್ತು, ಆಪ್ಷನ್ 2 ಪ್ರಾಕ್ಸಿಮಾ ಸೆಂಟರಿ ಅನ್ನೋದು ಸರಿಯಾದ ಉತ್ತರ. ಸೊ ನಮಗೆ ಗೊತ್ತಿರೋ ಹಾಗೆ ಪ್ರಾಕ್ಸಿಮಾ ಸೆಂಟ್ರಿ ಏನಿದೆ ಇದು ಸೂರ್ಯನನ್ನ ಹೊರತುಪಡಿಸಿ, ಅಂದ್ರೆ ಸೂರ್ಯನನ್ನ ಬಿಟ್ಟರೆ ನಮಗೆ ಕಾಣ್ತಕ್ಕಂತಹ ಸಮೀಪದ ನಕ್ಷತ್ರ ಇದು ಏನೋ ಪ್ರಾಕ್ಸಿಮಾ ಸೆಂಟ್ರಿ ಆಗಿರುತ್ತೆ. ಸೊ ಈ ಪ್ರಾಕ್ಸಿಮಾ ಸೆಂಟ್ರಿ ಏನಿದೆ ಆಲ್ಫಾ ಸೆಂಟ್ರಿ ಅನ್ನೋದರ ಈ ಒಂದು ನಕ್ಷತ್ರದ ಗ್ರೂಪ್ನ ಒಂದು ಗುಂಪಿನ ಒಂದು ಭಾಗ ಆಗಿರುತ್ತೆ, ಆಯ್ತಾ? ಸೊ ಇದು ಆಲ್ಫಾ ಸೆಂಟರಿ ನಕ್ಷತ್ರದಿಂದ 4.24 ಪ್ರಕಾಶ ವರ್ಷ ದೂರದಲ್ಲಿ ಇದೆ. ಸೊ ಹಾಗಾಗಿ ಪ್ರಾಕ್ಸಿಮಾ ಸೆಂಟರಿ ನಮಗೆ ತಿಳಿದಿರೋ ಹಾಗೆ ಸೂರ್ಯನನ್ನು ಬಿಟ್ಟರೆ ನಮಗೆ ಕಾಣ್ತಕ್ಕಂತಹ ಸಮೀಪದ ನಕ್ಷತ್ರ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಪಾರಿವಾಳಗಳ ಹಾರಾಟದ ಆಟಕ್ಕೆ ಇಸ್ಕ್ ಬಾಜಿ ಅನ್ನುವಂತಹ ಒಂದು ಪದವನ್ನು ನೀಡಿದ್ದ ದೊರೆ ಯಾರು ಅಂತ. ಸೊ ಏನು ಪಾರಿವಾಳಗಳು ಹಾರಾಟ ಆಡ್ತಕ್ಕಂತಹ ಒಂದು ಆಟ ಇರುತ್ತಲ್ಲ, ಅದಕ್ಕೆ ಇಸ್ಕ್ ಬಾಜಿ ಅಂತಕ್ಕಂತಹ ಒಂದು ಪದವನ್ನು ನೀಡಿದಂತಹ ದೊರೆ ಯಾರು ಅನ್ನೋದೇ ಪ್ರಶ್ನೆ. ಸೊ ಆಯ್ಕೆಗಳೇನಿದ್ದಾವೆ, ಜಹಾಂಗೀರ್, ಶಹಜಹಾನ್, ಔರಂಗಜೇಬ್ ಹಾಗೆ ಅಕ್ಬರ್. ಸೊ ಯಾವ ದೊರೆ ಹಾಗಾದ್ರೆ ಇಸ್ಕ್ ಬಾಜಿ ಅಂತಕ್ಕಂತಹ ಒಂದು ಹೆಸರನ್ನ ನೀಡಿದಾನೆ? ಎಸ್, ಆಪ್ಷನ್ 4 ಅಕ್ಬರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಇಸ್ಕ್ಬಾಜಿ ಅಂತಕ್ಕಂಥದ್ದು ಏನಿದೆ ಅಲ್ಲ, ಇದು ಪಾರಿವಾಳಗಳ ಹಾರಾಟದ ಆಟಕ್ಕೆ ನೀಡಿದಂತಹ ಒಂದು ಹೆಸರು. ಆಗ್ಲೇ ಹೇಳ್ದಂಗೆ ಪಾರಿವಾಳಗಳು ಏನೋ ಹಾರಾಟ ಮಾಡ್ಕೊಂಡು ಆಟ ಆಡ್ತವೆ, ಅದಕ್ಕೆ ಇಟ್ಟಂತಹ ಒಂದು ಹೆಸರು. ಈ ಒಂದು ವರ್ಡ್ ಅನ್ನ ಅಕ್ಬರ್ ಏನ್ ಮಾಡ್ತಾರೆ, ತಮ್ಮ ರಾಜಕೀಯ ಮತ್ತೆ ಸಾಂಸ್ಕೃತಿಕ ಆವಿಷ್ಕಾರಗಳಲ್ಲಿ ಈ ಒಂದು ಆಟವನ್ನ ಅವರು ಹೆಚ್ಚು ಪ್ರೋತ್ಸಾಹ ಮಾಡ್ತಾನೆ. ಆತನ ಕಾಲದಲ್ಲಿ ಪಾರಿವಾಳಗಳ ಹಾರಾಟವನ್ನ ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳಿ, ಮನೋರಂಜನೆ ಅಂತ ಹೇಳಿ, ಆಕರ್ಷಕ ಕೌಶಲ್ಯ ಮತ್ತೆ ಕಲೆ ಅಂತ ಹೇಳಿ ಅವರು ಅದನ್ನ ಪರಿಗಣನೆ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಇಸ್ಕ್ಬಾಜಿ ಅನ್ನುವಂತಹ ಪದವನ್ನ ನೀಡಿದಂತಹ ದೊರೆ ಅಂತ ಬಂದಾಗ ಆಯ್ಕೆ 4 ಅಕ್ಬರ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ರಾಷ್ಟ್ರೀಯ ಆದಾಯವನ್ನ ಲೆಕ್ಕಾಚಾರ ಮಾಡುವಂತಹ ಒಂದು ಸಂಸ್ಥೆ ಯಾವುದು? ರಾಷ್ಟ್ರೀಯ ಆದಾಯವನ್ನ ಲೆಕ್ಕಾಚಾರ ಮಾಡ್ತಕ್ಕಂತಹ ಸಂಸ್ಥೆ ಯಾವ್ದು ಹಾಗಿದ್ರೆ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಕೇಂದ್ರ ಸಂಖ್ಯಾಶಾಸ್ತ್ರ ಸಂಸ್ಥೆ, ನೀತಿ ಆಯೋಗ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ರಾಷ್ಟ್ರೀಯ ಮಾದರಿ ಯೋಜನೆ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇಲ್ಲಿ? ಎಸ್, ಆಪ್ಷನ್ 1 ಕೇಂದ್ರ ಸಂಖ್ಯಾಶಾಸ್ತ್ರ ಸಂಸ್ಥೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರವನ್ನ ಭಾರತದಲ್ಲಿ ಕೇಂದ್ರ ಸಂಖ್ಯಾಶಾಸ್ತ್ರ ಸಂಸ್ಥೆ ಅಂದ್ರೆ ಇಂಗ್ಲಿಷ್ನಲ್ಲಿ ನಾವಿದನ್ನ central statistics office, short form ಅಲ್ಲಿ CSO, central statistics office ಅಂತ ಹೇಳಿ ಕರಿತೀವಿ. ಸೊ ಇದು ನಡೆಸೋ ಅಂಥದ್ದು. ಸೊ ಭಾರತ ಸರ್ಕಾರದ ಸಂಖ್ಯಾಶಾಸ್ತ್ರ ಮತ್ತೆ ಯೋಜನಾ ಅನುಷ್ಠಾನ ಇಲಾಖೆ ಏನಿದೆ, ಇದನ್ನ ಇಂಗ್ಲಿಷ್ನಲ್ಲಿ Ministry of Statistics and Programme Implementations ಅಂತ ಹೇಳಿ ಕರಿತೀವಿ. ಸೊ ಇದರ ಒಂದು ಅಡಿಯಲ್ಲಿ ಕೆಲಸವನ್ನ ಮಾಡೋ ಅಂಥದ್ದು. ಹಾಗಾದ್ರೆ ಈ ಸೆಂಟ್ರಲ್ ಸ್ಟ್ಯಾಟಿಸ್ಟಿಕ್ಸ್ ಆಫೀಸ್ ಇದರ ಒಂದು ಕೆಲಸ ಏನಾಗಾದ್ರೆ, ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡುತ್ತೆ, ನ್ಯಾಷನಲ್ ಇನ್ಕಮ್ ಕೌಂಟಿಂಗ್, ವಾರ್ಷಿಕ ಕೈಗಾರಿಕಾ ಸಮೀಕ್ಷೆ ಆಗಿರ್ಬೋದು, ಆನ್ಯುವಲ್ ಸರ್ವೆ ಆಫ್ ಇಂಡಸ್ಟ್ರೀಸ್, ಕೈಗಾರಿಕಾ ಉತ್ಪಾದನಾ ಸೂಚ್ಯಾಂಕ, ಇಂಡೆಕ್ಸ್ ಆಫ್ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್, ಹಾಗೆಯೇ ನಾಲ್ಕನೇದು ಗ್ರಾಹಕ ಬೆಲೆ ಸೂಚ್ಯಾಂಕ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್, ಮಾನವ ಅಭಿವೃದ್ಧಿ ಸೂಚ್ಯಾಂಕ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಲಿಂಗ ಸಮಾನತೆ ಮತ್ತೆ ಸಾಮಾಜಿಕ ಅಂಕಿ ಅಂಶಗಳು, ಏನು ಜೆಂಡರ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಹೇಳ್ತೀವಲ್ಲ ಅದು, ಹಾಗೆಯೇ ಹಾಲಿ ಮತ್ತೆ ಹಳೆಯ ಪ್ರೆಸೆಂಟ್ ಇವಾಗ ಏನಿರುತ್ತೆ ಅದು ಮತ್ತೆ ಹಳೆಯ ಆರ್ಥಿಕ ಯೋಜನೆಗಳ ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಗಳು, ಇದಿಷ್ಟನ್ನ ಏನು ಮಾಡುತ್ತೆ, ಇಷ್ಟು ಕಾರ್ಯಗಳನ್ನ CSO ಮಾಡುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಕೇಂದ್ರ ಸಂಖ್ಯಾಶಾಸ್ತ್ರ ಸಂಸ್ಥೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಎಲ್ಲೋರಾದ ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು ಅಂತ ಕೇಳಿದ್ದಾರೆ. ಎಲ್ಲೋರಾದಲ್ಲಿ ಇರುವಂತಹ ಈ ಒಂದು ಕೈಲಾಸನಾಥ ದೇವಾಲಯವನ್ನು ಯಾರು ಕಟ್ಟಿದ್ರು? ಆಯ್ಕೆಗಳನ್ನ ನೋಡೋದಾದ್ರೆ ಕೃಷ್ಣದೇವರಾಯ, ಅಮೋಘ ವರ್ಷ, ಧ್ರುವ, ಹಾಗೇನೆ ಒಂದನೇ ಕೃಷ್ಣ ಅಂತ ಇದೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಇದು ತುಂಬಾ ಈಸಿ ಪ್ರಶ್ನೆ ನನ್ನ ಪ್ರಕಾರ, ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಆಯ್ಕೆ 4 ಒಂದನೇ ಕೃಷ್ಣ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನ ರಾಷ್ಟ್ರಕೂಟ ವಂಶದ ರಾಜ ಒಂದನೇ ಕೃಷ್ಣ ಏನಿದ್ದಾರೆ ಇವರು ನಿರ್ಮಾಣ ಮಾಡಿಸುವಂಥದ್ದು. ಸೊ ಒಂದನೇ ಕೃಷ್ಣ ಇವರ ಒಂದು ಕಾಲಾವಧಿ ಅಂತ ಬಂದಾಗ 756ರಿಂದ 773 ಏನಿದೆ ಇವರ ಒಂದು ಕಾಲಘಟ್ಟ ಅಥವಾ ಆಳ್ವಿಕೆಯ ಅವಧಿ ಅಂತ ಹೇಳ್ಬೋದು. ಸೊ ಈ ಒಂದು ದೇವಾಲಯ ಎಲ್ಲಿದೆ? ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಇರುವಂತಹ ಈ ಒಂದು ಎಲ್ಲೋರ ಗುಹೆಗಳು. ಇದನ್ನ ಪರ್ವತವನ್ನ ಕೆತ್ತಿ ತಯಾರಿಸಲಾದಂತಹ ವಿಶ್ವದ ಅತಿ ದೊಡ್ಡ ಏಕಶಿಲಾ ದೇವಾಲಯ ಎಲ್ಲೋರದ ಕೈಲಾಸನಾಥ ದೇವಾಲಯ. ಸೊ ಇದನ್ನ ನಿರ್ಮಾಣ ಮಾಡಲಿಕ್ಕೆ ಬರೋಬ್ಬರಿ ಅವರು ತಗೊಂಡಂತಹ ಟೈಮ್ 18 ವರ್ಷಗಳ ಕಾಲ ತಗೊಂಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದ್ ಯಾರು ಅಂತ ಬಂದಾಗ ರಾಷ್ಟ್ರಕೂಟ ವಂಶದ ರಾಜ ಒಂದನೇ ಕೃಷ್ಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ರೈಲ್ವೆ ಇಂಜಿನ್ ಉತ್ಪಾದಿಸುವಂತಹ ಸ್ಥಳ ಯಾವುದು? ರೈಲ್ವೆ ಇಂಜಿನ್ ಯಾವ ಸ್ಥಳದಲ್ಲಿ ಉತ್ಪಾದನೆ ಮಾಡ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆ ನೋಡಿ, ಮಧುರಾ, ಯಲಹಂಕ, ಆಕ್ಚುಲಿ ಮಥುರಾ, ಸೊ ಯಲಹಂಕ, ಕಾನ್ಪುರ್ ಹಾಗೆ ಚಿತ್ತರಂಜನ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸೊ ನಿಮ್ಮ ಗೆಸ್ ಕರೆಕ್ಟ್ ಆಗಿತ್ತು, ಆಪ್ಷನ್ 4 ಚಿತ್ತರಂಜನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಚಿತ್ತರಂಜನ್ ಲೋಕೋಮೋಟಿವ್ ವರ್ಕ್ಸ್ CLW ಅಂತ ಹೇಳಿ. ಸೊ ಭಾರತದಲ್ಲಿ ಪ್ರಮುಖವಾಗಿ ರೈಲ್ವೆ ಇಂಜಿನ್ಗಳ ಒಂದು ಉತ್ಪಾದನೆಗೆ ಖ್ಯಾತಿಯನ್ನ ಪಡ್ಕೊಂಡಂತಹ ಒಂದು ಸ್ಥಳ ಚಿತ್ತರಂಜನ್. ಇದೆಲ್ಲಿ ಬರುತ್ತೆ ಅಂದ್ರೆ ಪಶ್ಚಿಮ ಬಂಗಾಳ ರಾಜ್ಯದ ಬರ್ಡ್ವಾನ್ ಜಿಲ್ಲೆಯಲ್ಲಿ ಈ ಒಂದು ಚಿತ್ತರಂಜನ್ ಲೋಕೋಮೋಟಿವ್ ವರ್ಕ್ಸ್ ಬರುವಂಥದ್ದು. ಸೊ ಇದನ್ನ ಎಷ್ಟರಲ್ಲಿ ಆರಂಭ ಮಾಡ್ತಾರೆ? CLW engine ಉತ್ಪಾದನೆ ಆರಂಭವನ್ನ 1950 ಅಂದ್ರೆ 1950ರಲ್ಲಿ ಇದು ಆರಂಭ ಆಗುವಂಥದ್ದು. ಸೊ ಇಲ್ಲಿ ಮೂಲತಃ ಎಲೆಕ್ಟ್ರಿಕ್ ಲೋಕೋಮೋಟಿವ್ಸ್, ವಿಶಿಷ್ಟವಾಗಿ ವಿದ್ಯುತ್ ಇಂಜಿನ್ಗಳನ್ನ ಉತ್ಪಾದನೆ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಚಿತ್ತರಂಜನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.